ಎಲ್ಲರಿಗೂ ನಮಸ್ಕಾರ. All friends ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಶಾತವಾಹನರ ಆಡಳಿತದ ಬಗ್ಗೆ ಚರ್ಚೆ ಮಾಡೋಣ. ಅದಕ್ಕೂ ಮೊದಲು ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಶಾತವಾಹನರ ಆಡಳಿತ. ಇವರು ಮೌರ್ಯರ ಸಾಮಂತರಾಗಿದ್ದರಿಂದ ಇವರು ಮೌರ್ಯರ ಆಡಳಿತವನ್ನೇ ಮುಂದುವರಿಸಿದರು. ಇವರು ಪ್ರಾಂತ್ಯಗಳನ್ನು ಅಹರ್ ಎಂದು ಕರೆಯುತ್ತಿದ್ದರು. ಇವುಗಳನ್ನು ನಿರ್ವಹಿಸುವ ಅಧಿಕಾರಿಗೆ ನಿಗಮ ಸಭಾ ಅಂತೇಳಿ ಕರಿತಿದ್ರು. ಇವರು ಗ್ರಾಮಗಳನ್ನು ಅಗ್ರಹಾರ ಅಂತೇಳಿ ಕರಿತಿದ್ರು. ಈ ಗ್ರಾಮಗಳನ್ನು ನೋಡಿಕೊಳ್ಳಲು ಒಬ್ಬ ಗ್ರಾಮಿಣಿ ಇದ್ದನು. ತೆರಿಗೆ ಪದ್ಧತಿ. ಇವರ ಮೂಲ ಆದಾಯ ಕಂದಾಯ ತೆರಿಗೆಯಾಗಿತ್ತು. ಒಟ್ಟು ಉತ್ಪನ್ನದಲ್ಲಿ 1/6ರಷ್ಟು ಕಂದಾಯವನ್ನು ಏರಲಾಗಿತ್ತು. ಇವರ ಮೂಲ ಕಸುಬು ಕೃಷಿಯಾಗಿತ್ತು. ವ್ಯವಸಾಯದ ಮೇಲಿನ ತೆರಿಗೆಗೆ ಬಲಿ ಅಂತೇಳಿ ಕರಿತಿದ್ರು. ಹೆಚ್ಚುವರಿ ತೆರಿಗೆಗೆ ಉಪಕರಿ ಅಂತೇಳಿ ಕರಿತಿದ್ರು. ದವಸ ಧಾನ್ಯಗಳ ಮೇಲಿನ ತೆರಿಗೆಗೆ ಮಾಯಾ ಅಂತೇಳಿ ಕರಿತಿದ್ರು. ನಗದು ರೂಪದ ತೆರಿಗೆಗೆ ಹಿರಣ್ಯದೇಯ ಅಂತೇಳಿ ಕರಿತಿದ್ರು. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಪ್ರಮುಖ ವ್ಯಾಪಾರ ಕೇಂದ್ರಗಳು ಅಜಂತದ ಭಟ್ಕಳದಲ್ಲಿ, ನಾಶಿಕದ ಕೊಂಕಣ ತೀರದಲ್ಲಿ, ಕಲ್ಯಾಣದ ಸೌರಾಷ್ಟ್ರದಲ್ಲಿ ಇವರ ವ್ಯಾಪಾರ ಕೇಂದ್ರಗಳಿದ್ದವು. ಇವರ ನಾಣ್ಯ ಪದ್ಧತಿ ಬಗ್ಗೆ ನೋಡೋಣ. ಇವರು ಚಿನ್ನವನ್ನು ಸುವರ್ಣ ಅಥವಾ ದೀನರ್ ಅಂತೇಳಿ ಕರಿತಿದ್ರು. ಬೆಳ್ಳಿಯನ್ನು ಕುಶನ್ ಅಥವಾ ಕರ್ಷಪಣ ಅಂತೇಳಿ ಕರಿತಿದ್ರು. ತಾಮ್ರವನ್ನು ಗದ್ಯಾನ ಅಂತೇಳಿ ಕರಿತಿದ್ರು. ಶಾತವಾಹನರು ಗ್ರೀಕ್ ದೇಶದೊಂದಿಗೆ ವ್ಯಾಪಾರ ಸಂಬಂಧವನ್ನು ಹೊಂದಿದ್ದರು. ಹೀಗಾಗಿ ಗ್ರೀಕ್ ದೇಶದ ಚಿನ್ನದ ನಾಣ್ಯವಾದ ದೀನರ್ ಭಾರತಕ್ಕೆ ಬಂತು. ಒಂದು ಸುವರ್ಣ ಎಂದರೆ 25 ಕರ್ಷಪಣ ಅಂತ ಅರ್ಥ. ನಾಣ್ಯಗಳ ಮೇಲೆ ಕುದುರೆ, ಸಿಂಹ, ಆನೆ, ಬಾಣಗಳ ಚಿತ್ರಗಳು ಕಂಡುಬರ್ತವ. ವ್ಯಾಪಾರ ವಿನಿಮಯದಲ್ಲಿ ಕರ್ಷಪಣ ನಾಣ್ಯಗಳು ಅತಿ ಹೆಚ್ಚಾಗಿ ಚಲವಣೆಯಲ್ಲಿದ್ದವು. ಆಂತರಿಕ ವ್ಯಾಪಾರವು ವಸ್ತು ವಿನಿಮಯದೊಂದಿಗೆ ನಡೆಯುತ್ತಿತ್ತು. ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ನೋಡೋಣ. ಶಾತವಾಹನರು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದರು. ಇವರು ಬೌದ್ಧ ಚೈತ್ಯಾಲಯ, ಸ್ತೂಪ ಹಾಗೂ ವಿಹಾರಗಳನ್ನು ನಿರ್ಮಿಸಿದರು. ಇವರು ಗಾಂಧಾರ ಶೈಲಿ ಮತ್ತು ಅಮರಾವತಿ ಶೈಲಿಯಲ್ಲಿ ಕಟ್ಟಡಗಳನ್ನು ಕಟ್ಟಿ ನಿರ್ಮಿಸಿದರು. ಚೈತ್ಯಾಲಯ ಎಂದರೆ ಬುದ್ಧನನ್ನು ಪೂಜಿಸುವ ಮಂದಿರ ಎಂದರ್ಥ. ಭಾರತದ ಅತಿದೊಡ್ಡ ಚೈತ್ಯಾಲಯ ಕಾರ್ಲೆ ಚೈತ್ಯಾಲಯ. ಇದು ಮಹಾರಾಷ್ಟ್ರದಲ್ಲಿ ಕಂಡುಬರ್ತದ ಮತ್ತು ಅತ್ಯಂತ ಸುಂದರವಾದ ಚೈತ್ಯಾಲಯ ಅಂತ ಹೇಳ್ಬೋದು. ಇದು ಗೌತಮಿ ಪುತ್ರ ಶಾತಕರ್ಣಿಯ ಕಾಲದಲ್ಲಿ ನಿರ್ಮಾಣವಾಯಿತು. ಇದರ ನಿರ್ಮಾಪಕ ಯಾರ ಅಂತ ಕೇಳಿದರೆ ಬನವಾಸಿಯ ಶ್ರೀಮಂತ ವರ್ಧಕ ಯಾರು? ಭೂತಪಾಲ. ಇದರ ಮುಖ್ಯ ಶಿಲ್ಪಿ ಯಾರಪ್ಪ ಅಂತಂದರೆ ವೈಜಯಂತಿ. ಸ್ತೂಪ ಎಂದರೆ ಬುದ್ಧನ ಅವಶೇಷಗಳ ಮೇಲೆ ಗುಮ್ಮಟಾಕಾರದ ಕಲಾಕೃತಿಯನ್ನು ಸ್ತೂಪಗಳು ಎಂದು ಕರೆಯುವರು. ಅಮರಾವತಿ ಸ್ತೂಪವು ಆಂಧ್ರ ಪ್ರದೇಶದಲ್ಲಿ ಕಂಡುಬರ್ತದ. ಇದರ ಸ್ಥಾಪಕ ಎರಡನೇ ಪುಲಿಯಾಮಿ ಅಥವಾ ವಶಿಷ್ಠ ಪುತ್ರ ಪುಲಿಯಾಮಿ ಅಂತ ಹೇಳ್ಬೋದು. ಇದು ದಕ್ಷಿಣ ಭಾರತದ ಅತಿದೊಡ್ಡ ಸ್ತೂಪವಾಗಿ ಕಂಡುಬರ್ತದ. ಇದು 600 ಅಡಿ ಸುತ್ತಳತೆಯನ್ನು ಹೊಂದಿದೆ. ನಾಗಾರ್ಜುನ ಕೊಂಡ ಸ್ತೂಪವು ಮೋಸ್ಟ್ ಇಂಪಾರ್ಟೆಂಟ್. ಇದರಲ್ಲಿ ಏನಪ್ಪ ಅಂತಂದರೆ ನಾಗಾರ್ಜುನ ಕೊಂಡ ಸ್ತೂಪವು ಬುದ್ಧನು ಒಂದು ಸರ್ಪದ ಮೇಲೆ ಕುಳಿತುಕೊಂಡಿದ್ದಾನೆ ಮತ್ತು ಇನ್ನೊಂದು ಸರ್ಪವು ಆತನ ತಲೆಯ ಮೇಲೆ ಕೊಡೆಯಂತೆ ಆವರಿಸಿದೆ. ವಿಹಾರಗಳು ಎಂದರೆ ಬೌದ್ಧ ಸನ್ಯಾಸಿಗಳು ವಿಶ್ರಾಂತಿ ಪಡೆಯಲು ಕಟ್ಟಿದ ಕಟ್ಟಡಗಳನ್ನು ವಿಹಾರಗಳಂತೇಳಿ ಕರಿತೀವಿ. ಭಾರತದ ಅತಿದೊಡ್ಡ ವಿಹಾರ ಯಾವುದಪ್ಪ ಅಂತಂದರೆ ನಾಸಿಕ ವಿಹಾರ ಅಂತ ಹೇಳ್ತೀವಿ. ನಿರ್ಮಾಣ ಮಾಡಿದವರು ಯಾರಪ್ಪ ಅಂತಂದರೆ ಕೃಷ್ಣ ಅಥವಾ ಕನ್ನ ಅಂತ ಹೇಳ್ಬೇಕಾಗುತ್ತ. ಶಾತವಾಹನರ ಸಾಹಿತ್ಯದ ಬಗ್ಗೆ ನೋಡೋದಾದರೆ ಆಲನು ರಚಿಸಿದ ಗತಾಸಪ್ತಸತಿಯು ಪ್ರಾಕೃತ ಭಾಷೆಯಲ್ಲಿ ಕಂಡುಬರ್ತದ. ಅದೇ ರೀತಿಯಾಗಿ ಗುಣಾಢ್ಯನು ರಚಿಸಿದ ವಡ್ಡಕಥಾ ಅಥವಾ ಬೃಹತ್ ಕಥಾ ಇದು ಪೈಶಾಚಿ ಭಾಷೆಯಲ್ಲಿ ಕಂಡುಬರ್ತವ. ಅದೇ ರೀತಿಯಾಗಿ ಸರ್ವವರ್ಮನು ರಚಿಸಿರುವ ಕಾತಂತ್ರ ವ್ಯಾಕರಣ ಇದು ಸಂಸ್ಕೃತದಲ್ಲಿ ಕಂಡುಬರ್ತದ. ಅದೇ ರೀತಿಯಾಗಿ ನೆಕ್ಸ್ಟು ಕುಂದಾಚಾರ್ಯ ರಚಿಸಿದ ರಾಯನಸಾರ ಅಥವಾ ವಿಜಯಸಾರ ಇವು ಸಂಸ್ಕೃತದಲ್ಲಿ ಕಂಡುಬರ್ತದ. ನೋಡಿ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.